A U G gun ಸಿಕ್ಕಿದೆ, ಇದ್ರ ಕೈಲಿ ಒದೆ ತಿನ್ನೋಕ್ಕೆ ಒಂದು ದಬ್ರದಿಲೇನು ಸಿಕ್ಕಿಲ್ಲ. ಓ ದಬ್ರದಿಲೆ ಅಂತಿದ್ದಂಗೆ ಇಲ್ಲೇ ಎನಿಮಿ ಕಾಣಿಸ್ತವನೆ. ಓ ಪಿ ಹೆಡ್ ಶಾಟ್ ಹೊಡಿಲೇಬೇಕು. ಓ ಪಿ ಹೆಡ್ ಶಾಟ್ ಇಲ್ಲಿ ಇಲ್ಲಿ ಬಂದ, ಇನ್ನೊಬ್ಬ ಬಂದ. ಹಲೋ ಗಾಯ್ಸ್, ಎಲ್ಲರಿಗೂ ಸ್ವಾಗತ ಹೊಸ ವಿಡಿಯೋಗೆ ಭರತ್ gamer ಕಡೆಯಿಂದ. ಹೇಗಿದ್ದೀರಾ ಗಾಯ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ.
I trained myself for this on Bermuda.
ಇವತ್ತು ನಾವು ಆಡ್ತಿದ್ದೀವಿ clash squad rank with Solara map. ಇನ್ನು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಮೊದಲು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಆಗಿ ವಿಡಿಯೋ ಹಾಕ್ತಿರ್ತೀನಿ. ಒನ್ ಕೆಗೆ ತುಂಬ ಹತ್ರ ಇದೀವಿ ಗಾಯ್ಸ್. ಒನ್ ಕೆನ ಕಂಪ್ಲೀಟ್ ಮಾಡಿ ಗಿವ್ ಅವೇನು ಕೊಡ್ತೀನಿ ಅಂತ ಹೇಳ್ತಾ, ಗಿವ್ ಅವೇನ ರಾಜು ಬ್ರೋ ವಿನ್ ಆಗಿದ್ರು, ಅವ್ರಿಗೆ ಗಿವ್ ಅವೇನು ಸಿಕ್ಕಾಗಿದೆ. ಈಗ ಮ್ಯಾಚ್ ಕಡೆ ಬರೋದಾದ್ರೆ ನೋಡಿ, ಎನಿಮಿ ಅಲ್ಲೇ ಎಲ್ಲ ಇದ್ದಾರೆ ಅನ್ಸುತ್ತೆ ಮೋಸ್ಟ್ಲಿ. ಇತ್ತ ನನ್ನ ಅಲ್ಲೇ ಫೈಟ್ ಫೈಟ್ ಆಗ್ತಾ ಐತೆ. ನಾನು ಇತ್ತ ಬಂದೀನಿ. ಇತ್ತ ಒಬ್ಬ ಎನಿಮಿ ಇದ್ದಾನೆ. ಓನ್ಲಿ ಹೆಡ್ ಶಾಟ್ ಬಿತ್ತು ಮಾತ್ರ, ಫಾರ್ಟಿ ಸಿಕ್ಸ್ ಮಾತ್ರ ಹೆಡ್ ಬಿತ್ತು. ಇರಲಿ, ಹೊಡೆಯೋಣ. ಇದು ಶಾರ್ಟ್ ಗನ್ನಲ್ಲಿ ಅಷ್ಟೊಂದು ಇದಿಲ್ಲ. Oh my god, O P head shot ಇಲ್ಲ, ಬಾಡಿ ಶಾಟ್ಗೆ ನಾಕಾದ. ಫಸ್ಟು ಕಿಲ್ ಎತ್ಬೇಕು, ಇಲ್ಲಾರ ಹೊಡಿತವನೆ. ಹೋಯ್ ತಡಿಯೋ ತಡಿಯೋ, ಮೊದಲು ಇವನು ಇವ್ನು ಕಿಲ್ ಎತ್ತಾನೆ. ಇವ್ನು ಕಿಲ್ ಎತ್ತಾದ್ಮೇಲೆ ಇವನು ಕ್ಲಿಯರ್ ಮಾಡೋಣ. ಫಸ್ಟು ಮೆಡಿಕಿಟ್ ಹಾಕಬೇಕು. ಇವೊಂದು ಕಿಲ್ ಎತ್ತಾಯ್ತು. ಈಗ ಅಲ್ಲಿರೋಣ ಮೊದಲು ಹೋಗಿ ಫಿನಿಶ್ ಮಾಡಬೇಕು. ಓ ಪಿ ಡ್ಯಾಮೇಜ್ ಆಗಿದ್ದಾನೆ, ಕಿಲ್ ಚೋರ್ ಮಾಡ್ಬೇಕು. ಓ ಪಿ ಓ ಕಿಲ್ ಚೋರ್, ಓ ಓ ಪಿ ಕಿಲ್ ಚೋರು. ಪಾಪ ಫುಲ್ ಡ್ಯಾಮೇಜ್ ಕೊಟ್ಟಿದ್ದ, ನಾನು ಕಿಲ್ ಚೋರ್ ಮಾಡ್ಬಿಟ್ಟೆ. ಎರಡು ಕಿಲ್ಲು ನಮ್ಮದು ಆಗೋಯ್ತು. ಈಗ ಸೆಕೆಂಡ್ನೇ ರೌಂಡು ಸ್ಟಾರ್ಟ್ ಆಗಿದೆ. ಎಸ್ ಕೆ ಎಸ್ ತಗೋಣ? ನೋ, ಎಸ್ ಕೆ ಎಸ್ ಬೇಡ, ಎಸ್ ಕೆ ಎಸ್ ಬೇಡ, ಎ ಯು ಜಿ ತಗೋಣ. ಎ ಯು ಜಿಗೆ ಮತ್ತು ಶಾರ್ಟ್ ರೇಂಜಿಗೆ ಇದಿರುತ್ತೆ. ಓಕೆ, ಓ ಪಿ ಆಗಿ ಆಡಿಸ್ಬೋದು. ಇನ್ನು ಗ್ಲೂವಲ್ಸ್ಗಳು ಮಾಮೂಲಿ ಇರೋಣ. ಇದ್ಯಾರೋ ಕಟಾನ ಕೊಟ್ಬಿಟ್ಟು, thanks ಮಾ, thanks. ಕಟಾನ ಕೊಟ್ಟಾನೆ. ಇನ್ನೇನು ಕಟಾನದಲ್ಲಿ ಅಷ್ಟಣ, ಬರೀ ಗನ್ನಲ್ಲೇ ಆಡೋದು. O P A U G ತಗೊಂಡು ಎನಿಮಿಗಳ್ನ ಬೇಟೆ ಆಡೋಕ್ಕೆ ಹೊರಟಿವಿ. ಎನಿಮಿಗಳು ಇನ್ನೂ ಸಿಕ್ಕಿಲ್ಲ. ಈಗ ಎ ಯು ಜಿ ಗನ್ ಸಿಕ್ಕಿದೆ, ಅದನ್ನು ಅದ್ರ ಕೈಲಿ ಒದೆ ತಿನ್ನಕ್ಕೆ ಒಬ್ಬ ದಬ್ರದಿಲ್ಲ ಬೇಕು.
A few moments later.
O P O ದಬ್ರದಿಲ್ಲ ಇಲ್ಲೇ ಓಡ್ ಬರ್ತಾವನೆ. ಓ ಹೋ ಹೋ, ಅಣ್ಣ ಅಣ್ಣ ಏನು ಇಷ್ಟೊಂದು ಫಾಸ್ಟಲ್ಲಿದ್ದಾನೆ. ಓ ಪಿ ಹೆಡ್ ಶಾಟ್ ನಾಲ್ಕು. ಇನ್ನೊಬ್ಬ ಬಂದು ದಬ್ರದಿಲ್ಲ. ಓ ಪಿ ಹೆಡ್ ಶಾಟ್. ಅವನಿಗೆ ಹೊಡೆಯೋಣ ಅಂತ ಹೋದ್ರೆ ಇವು ನನ್ನ ಮಗ ನನ್ನ ಇಡ್ಲಿ ಅಂತ ಅವನೇ ಬಂದು ತಲೆ ಕೊಟ್ಬಿಟ್ಟು ಅವನೇ ಡೈರೆಕ್ಟ್ ಲಾಬಿಗೆ ಹೋಗ್ಬಿಟ್ಟ. ಈಗ ಡೈರೆಕ್ಟ್ ಲಾಬಿಗೆ ಹೋಗ್ಬಿಟ್ಟು ಪಾಚ್ಕೊಂಡ್ಬಿಟ್ಟಾನೆ. ಇನ್ನೊಬ್ಬ ಇದ್ದಾನೆ, ಅವನೊಂದು ಕಿಲ್ ಮಾಡಿದ್ರೆ ಬುಯ್. ಓ, ಅವನನ್ನ ಕಿಲ್ ಮಾಡಿ ನಮ್ಮ ಟೀಮೇಟ್ಸೇ ಹೊಡೆದಾಕ್ಬಿಟ್ರು. ವಿಕ್ಟ್ರಿ ಹೊಡೆದೇ ಬಿಟ್ವು. ಈ ಮ್ಯಾಚು ನಮ್ಮದೇ ಬಂದ್ಬಿಡ್ತು. ಓ ಪಿ ಆಗಿ ಹೆಡ್ ಶಾಟ್ ಬಿತ್ತು ಮಾತ್ರ ಅವನಿಗೆ ಎ ಯು ಜಿಲಿ.
ಈಗ ಒಂದು A U G plus M P forty ತಗೊಂಡು ಡೆಸರ್ಟಿನೂ ಕೈಲೈತೆ. ಇನ್ನೇನಕ್ಕೆ ಥರ ಡೆಸರ್ಟಲ್ಲಿ ಹೆಡ್ ಶಾಟು, ಎ ಯು ಜಿಲಿ ಹೆಡ್ ಶಾಟು, ಎಮ್ ಪಿ ಫೋರ್ಟಿಲು ಫುಲ್ ರೆಡ್ ನಂಬರು, ಸೈಕ್ ಎಮ್ ಪಿ ಫೋರ್ಟಿ ಪೋಕರ್ ಬೇರೆ ಇದೆ.
A little longer than a few minutes later.
A U G ಇದೆ ಮತ್ತು ಎಮ್ ಪಿ ಫೋರ್ಟಿ ಇದೆ. ಇನ್ನು ಇಲ್ಲೆಲ್ಲರೂ ದಾಬ್ರದಿಲ್ಲೇ ಬರಲೇಬೇಕು. ಇಲ್ಲಾರೋ ದಾಬ್ರದಿಲ್ಲೇ ಬರ್ತಾವನೆ. Only head shot, O P head shot ಇಲ್ಲ. ತರ್ಟಿ ಒನ್ನೇ ಬಿದ್ದಿದ್ದು, ಹೆಡ್ ಶಾಟ್ ಬೀಳಲೇ ಇಲ್ಲ ಅವನಿಗೆ. ಡೆಸರ್ಟಿಲ್ ಹೊಡೆಯೋಣ ಅಂತ ನೋಡ್ತಿದ್ದೀನಿ, ಆದರೆ ಡೆಸರ್ಟ್ ಇಲ್ಲ ಇಲ್ಲ. ಅಯ್ಯೋ ಮಗ, ಏನೋ ಇಷ್ಟೊಂದು ಆಟ ಆಡಿಸ್ತಿದ್ಯಾ? ಎ ಯು ಜಿಲಿ ಹೊಡಿಯೋಣ ಅಂತಂದೆ, ಅವನು ಹತ್ತಾಯ್ತಾ ಹೋಗ್ತವನೆ. ಇವನು ಎಲ್ಲಿದ್ದಾನೆ ನೋಡ್ಕೋಬೇಕು. ಈಗ ಡೆಸರ್ಟ್ ಎಲ್ಲಾರು ಹೊಡಿಯೋಣ ಅಂದರೆ ಯಾ ದಬ್ರದೆಲ್ಲ ಕಾಣಿಸ್ತಿಲ್ಲ. ಇಲ್ಲ ಯಾರೋ ಓದೇ ತಿಂತಾಳು ಇವಳು, ಯಾರೋ ಫೈಟ್ ಮಾಡಬಿಟ್ಟು ಇದೇನು ಕಟಾನ ನೋಡಿಸ್ತಿದೀಯ ಏನಿದು? ಹಿಂಗೆ ಹೊಡಿಬೇಕು. ಹೊಡೆದ್ರೆ ಒಪ್ಪಿ ಬಾಡಿ ಶಾಟು, ಬಾಡಿ ಶಾಟೆಲ್ಲ ಡೈರೆಕ್ಟ್ ಲಾಬಿ ಕಳ್ಸಾಯ್ತು ಇವನ್ನ. ಇನ್ನೇನು ಎ ಯು ಜಿ ಒಂದು ಗನ್ ಇದೆ ಪ್ಲಸ್ ಎಮ್ ಪಿ ಫೋರ್ಟಿ. ಒಬ್ಬನ ಲಾಬಿ ಕಳ್ಸಾಯ್ತೆ. ಇನ್ನು ಮೂರು ಜನನ ಲಾಬಿ ಕಳ್ಸಿದ್ರೆ ನಂದೇ ಏಸು. ಇಲ್ಲೊಬ್ಬ ದಾಬ್ರದಿಲ್ಲೇ ಹೊಡೆದ ಹೊದೆ ತಿಂದ. ಓಪಿ ನನಗೆ ನಂಗೂ ಫುಲ್ ಡ್ಯಾಮೇಜ್ ಕೊಟ್ಬಿಟ್ಟ. ನಾನು ಅವನಿಗೆ ಡ್ಯಾಮೇಜ್ ಕೊಟ್ಟಿದ್ದೆ, ಅವನಿಗೂ ಸಖತ್ ಡ್ಯಾಮೇಜ್ ಆಯಿತು, ನನಗೂ ಡ್ಯಾಮೇಜ್ ಆಯಿತು. ಮೊದಲು ಹೀಲ್ ಆಗಬೇಕು, ಇಲ್ಲ ಅಂದರೆ ಲಾಬಿ ಕಳಿಸ್ಬಿಡ್ತಾರೆ ನನ್ನ ಡೈರೆಕ್ಟು. ಇಲ್ಲ ಈ ಮ್ಯಾಚು ಸೋತ್ರು ಇನ್ನೊಂದು ಮ್ಯಾಚ್ ಚಾನ್ಸ್ ಇದೆ, ಆದರೂ ಈ ಮ್ಯಾಚ್ ಸೋಲಾಕ್ ಬಿಡಬಾರ್ದು, ನಾನೇ ಹೊಡಿಬೇಕು. ಓ ಇನ್ನು ಇನ್ನೂ ನಮ್ಮ ಕಡೆ ಯಾರೂ ಸತ್ತಿಲ್ಲ. ಓ ಇಲ್ಲ, ಒಬ್ಬ ದಾಬ್ರದೆಲ್ಲ ನಮ್ಮ ಕಡೆ ಸತ್ತೋಗಾನೆ. ಓಪೆ ಓ ಇನ್ನೊಬ್ಬ ಸತ್ತ. ಓ ಇಲ್ಲೊಬ್ಬ ದಾಬ್ರದಿಲ್ಲ.
Double takedown.
ಆಯ್ ಹಲೋ ಸರ್ಪ್ರೈಸ್. ಓಪಿ ಹೆಡ್ಶಾಟ್ ಸೂಪರ್ ಆಗಿ ಹೆಡ್ಶಾಟ್ ಬಿತ್ತು ಮಾತ್ರ ಅವನಿಗೆ.
Double takedown.
ಹೆಂಗೆ ಒಂದೇ ರೆಡ್ ನಂಬರ್, ಅವ್ನು ಡೈರೆಕ್ಟು ಹೋಗೇ ಬಿಟ್ಟ. ಇನ್ನಿಬ್ರಿದ್ದಾರೆ. ಓ ನಂದೇ ಗುರು. ಓ ಇಲ್ಲೊಬ್ಬ ಈ ಓ ತಡಿಯೋ ತಡಿಯೋ ಮಗ ತಡಿಯೋ ಮಗ, ಆರಾಮ ಹೊಡಿಯೋಣ, ಬಾರ ಬಾರ ಈಗ ಬಾರೋ. ಓಪಿ ಹೆಡ್ಶಾಟ್ ಮಾತ್ರ ಸೈಕ ಬಿತ್ತು ಅವನಿಗೆ head.
Triple takedown.
ಅವನು ಹೆಡ್ಡು ಡೈರೆಕ್ಟು ಅವನಿಗೆ ಫುಲ್ ಬೇಜಾರಾಗಿರ್ತಾನೆ. ಇನ್ನೊಬ್ಬ ಇದ್ದಾನೆ, ಅವ್ನು ಹೊಡೆದ್ರೆ ನಂದೇ ಏಸ್ ಗುರು. ಓ ಏಸ್ ಮಾಡಲೇಬೇಕು, ಇವನು ಒಂದು ಸ್ವಲ್ಪ ಟ್ರಿಕ್ಕಿಯಾಗಿ ಆಡಿಸ್ಬೇಕು, ಇಲ್ಲ ಅಂತಂದ್ರೆ ಒಮ್ಮಿ ಬಾರೆ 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 ನೀನು ಹೊಡೆದೇ ಹೊಡ್ತೀನಿ ಬಾರೆ. ಓ ಇದು ಇಷ್ಟೊಂದು ಡ್ಯಾಮೇಜ್ ಕೊಟ್ಲು. ಫಸ್ಟ್ ಮೆಡಿಕೇಟ್ ಹಾಕೋಣ, ಮೆಡಿಕೇಟ್ ಹಾಕೋಣ. ಗ್ಯಾಪಲ್ಲಿ ಅವಳು ಬಂದರೆ ಡೈರೆಕ್ಟ್ ಲಾಬಿ ಕಳ್ಸ್ಬಿಡೋಣ ಅವಳನ್ನ. ಬಂದ್ಲು ಬಂದ್ಲು ಬಾರೆ ಬಾರೆ ಓಪಿ ಏಸ್ ಗುರು. ಅಂತೂ ಇಂತೂ ಈ ಮ್ಯಾಚ್ನ ಏಸ್ ಹೊಡೆದಾಕ್ತೆ, ಕ್ವಾಡ್ರಾಟ್ರಾಕ್ ಡೌನ್ ಮಾಡಾಕ್ದೆ. ಮಾತ್ರ ಚೆನ್ನಾಗಿ ಏಮ್ಗೂ ಸಿಕ್ಕಿದ್ರು, ಯಾವ ರೀಕಾಯಲ್ಲಿ ಹೊಡಿಲಿಲ್ಲ. ಡೈರೆಕ್ಟ್ ಲಾಬಿಗೆ ಎನಿಮಿಗಳು ಡೈ ಡೈರೆಕ್ಟ್ ಲಾಬ್ ಲಾಬಿಗೆ ಹೋಗ್ತಿದ್ರು. ಈಗ ಲಾಬಿಗೆ ಏನೂ ಆಗಲ್ವಲ್ಲ, ನನ್ನ ಬಿ ಆರ್ ರ್ಯಾಂಕ್ ಅಡಿ ಐಡಿ ಅದೇ ಲಾಬಿ ಲಾಬಿ ಅಂದ್ಬಿಟ್ಟು ಲಾಬಿ ಅಂತಲೇ ಬರ್ತೈತೆ. ಇದನ್ನ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇನ್ನೇನು ಹೋಗ್ತಾ ಇರ್ತಾರೆ ಡೈರೆಕ್ಟ್ ಡೈರೆಕ್ಟ್ ಡೈರೆಕ್ಟ್. ಇನ್ನೇನು ಮ್ಯಾಚಿಂದ ಔಟ್ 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 ಆಗ್ತಾ ಇರ್ತಾರೆ ಅಷ್ಟೇ. ಇನ್ನು ಮೂರು ವರ್ಷ ಝೀರೋ ಆಗ್ಬಿಟ್ಟಿದೆ. ಈಗ ನಮ್ಮದೇ ವಿನ್ನು. ಇವರೆಲ್ಲ ನಾನು ಏಸ್ ಹೊಡೆದಕ್ಕೆ ಟೀಮ್ ಅಪ್ ಆಗ್ತವ್ರೆ. ಏನು ನಾನು ದೊಡ್ಡ ಪ್ರೋ ಪ್ಲೇಯರ್ ಆದಾಗೆ ಟೀಮ್ ಅಪ್ ಆಗ್ತವ್ರೆ. ಬಾಟ್ಲಿನ ಮಗ ಕೊಡು, ನಾನು ಏನು ಹಿಡ್ತೀನಿ ಬಾರ ನಮ್ಮ ಬಾಟ್ಲಿನ ಮಗ. ಇನ್ನೇನು A V G plus M P forty ಇದೆ. ಇಲ್ಲಿ ಮೋಸ್ಟ್ಲಿ ಅಲ್ಲಿ ಬರ್ತಾರೆ, ಇಲ್ಲಿ ಹೋದ್ರೆ ನನ್ನ ಲಾಬಿ ಕಳಿಸ್ಬಿಡ್ತಾರೆ. ಮೊದಲು ಇಲ್ಲಿ ಕೆಳಗೆ ಹೋಗಿ ಇವ್ರನ್ನ ಕಿಲ್ ಮಾಡಿ ಮಾಡಬೇಕು.
ಇವನು ಇಲ್ಲೇ ಬರ್ತಾ ಇದ್ದೆ, ಇಲ್ಲೊಬ್ಬ ದಾಬ್ರದಿಲ್ಲ ಬಂದ. O P O P body shot, ಓ ಇಲ್ಲ ಹೆಡ್ ಶಾಟು. ಸೈಕ ಒಂದು ರೆಡ್ ನಂಬರ್ ಬಿತ್ತು. ಇವನು ಮೊದಲು ಕ್ಲಿಯರ್ ಮಾಡ್ಬಿಡೋಣ. ಇವನ್ನ ಕ್ಲಿಯರ್ ಮಾಡೋಣ ಅಂದ್ರೆ ಇನ್ನೊಬ್ಬ ಅಂತಮ್ಮ ಬಂದು ತಡಿಯೋ ತಡಿಯೋ ತಡಿಯೋ, ಮೊದಲು ನಂದು ಡ್ಯಾಮೇಜ್ ಕೊಟ್ಟನೆ. ಈಗ ಬಾರೋ ಈಗ ಬಾರೋ ಅಂತಂದ್ರೆ ಗ್ಲೋವಲ್ ಹಾಕೊಂಡು ಕವರ್ ತಂದಿದ್ದಿರೋ. ಫಸ್ಟು ಮೆಡಿಕಿಟ್ ಹಾಕೊಂಬಿಡೋಣ, ಆಮೇಲೆ ನಾವು ಹಣ ಮಗನ ಹೊಡಿಬೇಕು. O P body shot direct. ಇವನು ಫುಲ್ ಡ್ಯಾಮೇಜ್ ಕೊಟ್ಟಿದ್ದ, ನಾನೇ ಕಿಲ್ ಚೋರ್ ಮಾಡಿದೆ. ಇನ್ನೊಬ್ಬ ಇದ್ದಾನೆ, ಅವನು ನೋಡಿದ್ರೆ ನಮ್ದೇ ಸಿ ಎಸ್ ರ್ಯಾಂಕ್ ಬುಯ. ನಾನು ಹೊಡೆಯೋಕೆ ಮುಂಚೆ ನಮ್ಮ ಟೀಮೇಟ್ಸೇ ಹೊಡೆದ್ಬಿಟ್ರು ಗೈಸ್. ನಿಮ್ಗೇನಾದ್ರು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಒನ್ ಕೆಗೆ ತುಂಬ ಹತ್ರ ಇದೀವಿ, ಒನ್ ಕೆನ ಕಂಪ್ಲೀಟ್ ಮಾಡಿ. Love you all, tata, bye bye.